ಮಾಧ್ಯಮ ಮಿತ್ರರೇ, ಇಲ್ಲಿ ನೆರೆದಿರ್ತಕ್ಕಂಥ ನಮ್ಮ ಕಾಂಗ್ರೆಸ್ ಹಿರಿಯ ಮುಖಂಡರಾದಂಥ ರಾಜ್ಯ ಕೆ ಪಿ ಸಿ ಸಿ ಸದಸ್ಯರು ರಾಮಲಿಂಗಾರೆಡ್ಡಿ ಅವರ ಸಮ್ಮುಖದಲ್ಲಿ ನಮ್ಮ ವೆಂಕಟೇಶ್ ಗೌಡರು, ಕಾರ್ಗಿಲ್ ವೆಂಕಟೇಶು, ಕಗ್ನಳ್ಳಿ ಶ್ರೀನಿವಾಸು, ಮುನ್ಸಾಮ್ ಗೌಡರು, ಆ, ಶಿವಣ್ಣ, ಇನ್ನಿತರೆ ಮುಖಂಡರೆಲ್ಲ ಇಲ್ಲಿದ್ದಾರೆ. ನಾವು ಈ ಮೂಲ ಉದ್ದೇಶ ಇದು ಕರೆದ ಆಲ್ರೆಡಿ ಹೇಳಿದರೆ ಈ ಪತ್ರಿಕಾಗೋಷ್ಠಿ ಏನು ಕರೆದಿದ್ದೀವಿ ಅಂತ ಹೇಳ್ಬಿಟ್ಟು, ನಲವತ್ತು ವರ್ಷ ರಾಜಕೀಯ ಜೀವನದಲ್ಲಿ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ದಿರ ಯಾರಾದರೂ ರಾಜಕಾರಣ ಮಾಡಿದರೆ, ಒಂದು ಬದ್ಧತೆ, ಒಂದು ನೈತಿಕತೆ, ಒಂದು ಸ್ವಾಭಿಮಾನ, ಒಂದು ಸಾಮಾಜಿಕ ಕಳಕಳಿ ಇರುವಂಥ ನಾಯಕರಂದ್ರೆ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು. ಅಂಥವ್ರನ್ನ ತೇಜೋವಧೆ ಮಾಡೋಕ್ಕೆ ಈಗ ಅವರು ಪತ್ನಿಗೆ ಯಾರೋರು ತಮ್ಮ ಅಣ್ಣ ಅಣ್ಣ ತಮ್ಮಂದಿರು ಕೊಟ್ಟಿರೋ ದಾನ, ಅದನ್ನ ಇವರು ಭಾಗ ಕೊಟ್ಟಿರೋದನ್ನ, ದಾನ ಕೊಟ್ಟಿರೋದನ್ನ ಅವ್ರಿಗೆ ಭಾಗ ಕೊಟ್ಟಿರ್ತಾರೆ. ಆ ಇದನ್ನ ಇವ್ರು ಯಾವ್ದೋ ಮೂಡ ಅಕ್ವೈರ್ ಮಾಡಿರ್ತಾರೆ. ಮೂಡ, ಅದು ಮೂಡ ಜವಾಬ್ದಾರಿ, ಅದು ಕಂಪ್ಲೀಟ್ ಮೈಸೂರು ಮೂಡ ಜವಾಬ್ದಾರಿ. ಅದು ಅದು ಬಿಜೆಪಿ ಮೂಡ ಅಧ್ಯಕ್ಷರಾಗಿದ್ರು ಅವಾಗ, ಮೈಸೂರು ಬಿಜೆಪಿ ಮೂಡ ಅಧ್ಯಕ್ಷರು ಅವರು, ಬಿಜೆಪಿ ಸರ್ಕಾರ ಇದ್ದಿದ್ದು ಆವಾಗ ಇದು ಆಗಿರೋದು, ಅವ್ರ ಜವಾಬ್ದಾರಿ ಅದು. ಅದಾಗಿರೋದು ಅ- ಅದ್ರದ್ದು ಬೆಲೆ ಗಿಲೆ ಎಲ್ಲ ಅವ್ರಿಗೆ ಗೊತ್ತಿರುತ್ತೆ, ಎಲ್ಲಿ ಕೊಡಬೇಕು ಏನು ಅದಕ್ಕೆ ಪ ಇದ್ರವಾಗಿ ಎಲ್ಲಿ ಕೊಡಬೇಕು ಏನು ಅನ್ನೋದು ಅದ್ರ ಮೂಲ ಜವಾಬ್ದಾರಿ ಅದು, ಅವಾಗಿನ ಸರ್ಕಾರದ ಜವಾಬ್ದಾರಿ ಅದು. ಅದು ಬಿಟ್ಬಿಟ್ಟು ಅವ್ರು ಯಾವಾಗ್ಲೂ ಆಗಿರೋದನ್ನ ಇವರು ಮುಖ್ಯಮಂತ್ರಿ ಒಳ್ಳೆ ಕಂಪ್ಲೀ ಒಳ್ಳೆ ಐದು ಗ್ಯಾರಂಟಿಗಳನ್ನೆಲ್ಲ ಕಂಪ್ಲೀಟ್ ಹಮ್ಮಿಕೊಂಡು ರಾಜ್ಯ ಜನತೆ ಬಡವರಿಗೆ ಆ, ಒಳ್ಳೆ ಆ, ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ರೆ ಅಂಥವ್ರನ್ನ ಇವರು ತೇಜೋವಧೆ ಮಾಡಕ್ಕೆ ಹೊರಟಿದ್ದಾರೆ ಈ B J P J D S ಅವರು. ಇದನ್ನ ನಾವು ತುಂಬಾ ಖಂಡಿಸಿ ಈಗ ನಾ- ಅದನ್ನ ಯಾವುದೋ ಒಂದು ರಾಜಕೀಯದಿಂದ ನಮ್ಮ ಗವರ್ನರ್, ಘನವೆತ್ತ ಗವರ್ನರ್, ರಾಜ್ಯಪಾಲರಿಂದ ಒಂದು ಪ್ರಾಸಿಕ್ಯೂಷನ್ಗೆ ಆರ್ಡರ್ ಮಾಡಿದ್ದಾರೆ. ಅದಕ್ಕೆ ವಿರೋಧವಾಗಿ ನಾವೆಲ್ಲ ನಮ್ಮ ರಾಜ್ಯ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಮಿಟಿ, ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರ ಅಧ್ಯಕ್ಷರು, ಅವರು ಕೈ ಬಲಪಡಿಸೋದಕ್ಕೆ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಅವರು ಸರ್ವಾನುಮತದಿಂದ ತೀರ್ಮಾನ ತಗೊಂಡಿರ್ತಾರೆ ವಿರೋಧ ಪ್ರತಿಭಟನೆ ಮಾಡೋದಕ್ಕೆ. ರಾಜಭವನದಿಂದ ಇದರಿಂದ ವಿಧಾನಸೌಧವರೆಗೂ ಪ್ರತಿಭಟನೆ ಮಾಡಕ್ಕೆ ಎಲ್ಲರೂ ಕಂಪ್ಲೀಟ್ ಪ್ರತಿಯೊಬ್ಬ ಕಾರ್ಯಕರ್ತನು, ಪ್ರತಿಯೊಬ್ಬ ಒಬ್ಬ ಆ ಮುಖಂಡರು, ನಾಯಕರು ಎಲ್ಲನೂ ತೀರ್ಮಾನ ತಗೊಂಡಿರ್ತಾರೆ. ಈ ರಾಜ್ಯ ಆರು ಕೋಟಿ ಜನನು ಅವ್ರಿಗೆ ಬೆಂಬಲವಾಗಿ ನಿಂತಿದೆ. ಅವ್ರು ಯಾವುದನ್ನು ಇದುವರೆಗೂ ಅವ್ರದ್ದು ಕಪ್ಪು ಚುಕ್ಕೆ ಇಲ್ಲ, ಏನೂ ಅವ್ರದ್ದು ಹಗರಣ ಇಲ್ಲ. ಬಿಜೆಪಿ ಅವ್ರದ್ದು ಹದಿನೆಂಟು ಹಗರಣ ಇರುತ್ತೆ ಒಂದೊಂದಾಗಿ. ಆಲ್ರೆಡಿ ಈಗ ಬೋವಾ ಬೋವಿ ನಿಗಮ ಹಗರಣದಲ್ಲಿ ವೀರಯ್ಯನವರು ಅರೆಸ್ಟ್ ಆಗಿ ಆಚೆ ಬಂದಿರ್ತಾರೆ. ಆಮೇಲೆ ನಮ್ಮ ಮುಖ್ಯಮಂತ್ರಿಗಳು ಈ ವಾಲ್ಮೀಕಿದ ಹಗರಣವನ್ನ ಒಪ್ಕೊಂಡಿರ್ತಾರೆ, ಅದು ನೂರೈವತ್ತಲ್ಲ ಎಂಬತ್ತೊಂಬತ್ತು ಕೋಟಿ ಅನ್ಬಿಟ್ಟು. ಅದರಲ್ಲಿ ಸಚಿವರು ರಾಜೀನಾಮಾ ಮಾಡಿರ್ತಾರೆ, ಅರೆಸ್ಟು ಆಗಿರ್ತಾರೆ, ಆಚೆನೂ ಬಂದಿರ್ತಾರೆ.
ಹಂಗ ಆಗಿರೋವಾಗ ಅವರು ನಿಷ್ಪಕ್ಷಪಾತವಾಗಿ ತನಿಖೆಗೆ ಹಾಕಿದ್ದಾರೆ ಅವರು. ಇದು ತನಿಖೆಗಾಗಿದೆ. ಕಾನೂನು ಹೋರಾಟ ಮಾಡ್ತೀವಿ ಈಗ ನಾವು. ಕಾನೂನು ಹೋರಾಟ ಮಾಡಿ ಏನಾಗುತ್ತೆ ಅದು ಆಗ್ಲಿ, ಹೈಕೋರ್ಟಲ್ಲಾಗ್ಲಿ ಸುಪ್ರೀಂ ಕೋರ್ಟ್ ಆಗ್ಲಿ, ಸಂಪೂರ್ಣವಾಗಿ ನಾವು ಕಾನೂನು ಹೋರಾಟ ಮಾಡಿ ಇದನ್ನ ಅವ್ರನ್ನ ಕ್ಲೀನ್ ಆಗಿ ಆ ನಾವು ಅವ್ರನ್ನ ಕಪ್ಪು ಚುಕ್ಕೆ ಇಲ್ದ್ರೆ ಆಚೆ ತಗೊಂಬರೋ ನಂಬಿಕೆ ನಮಗಿದೆ. ಇದೆಲ್ಲ ಈ ನಾಲ್ಕು ಮಾತುಗಳು ಮಾತು ಮಾತಾಡಿ ನಾನು ಈ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.